ಬರ್ರಿ ಇವತ್ತು ಬದ್ನಿಕಾಯಿ ಚಟ್ನಿ ಮಾಡೋಣ. ಬದ್ನಿಕಾಯಿ ಚಟ್ನಿ ಮಾಡೋಕೆ ಮೊದಲಿಗೆ ಅದಕ್ಕೆ ಬದ್ನಿಕಾಯಿಗೆ ತೊಗೊಂಡು ಒಂದು ನಾಲ್ಕು ಕಡೆ ಚಾಕು ಒಳಗೆ ಚುಚ್ಕೋಬೇಕು, ಇಲ್ಲಾಂದ್ರೆ ಡಬ್ ಡಬ್ ಅಂತ ಸಿಡಿತಾವ. ಅದಕ್ಕೋಸ್ಕರ ಚಂದ ಕಪ್ಪಾಗಂಗೆ ಸುಟ್ಕೋಬೇಕು. ಸ್ವಲ್ಪ ಆರಿಂದೆ ಸಿಪ್ಪಿ ತೆಗಿಬೇಕು ಅದ್ರದ್ದು. ಅಷ್ಟರೊಳಗೆ ಟೊಮೆಟೊ ಹಸಿಮೆಣ್ಸಿನ್ಕಾಯಿ ಹುರಿದು ಸ್ವಲ್ಪ ತಟ್ಟಿ ಮುಚ್ಚಿ ಬಟ್ಲ ಅಥವಾ ಮುಚ್ಚಿ ಚೆನ್ನಾಗಿ ಬೇಯಿಸ್ಕೋಬೇಕು. ಸಿಪ್ಪಿ ತೆಗೆದಿಟ್ಟು ಬದ್ನಿಕಾಯಿನ ಸ್ವಲ್ಪ ಕಟ್ ಮಾಡಿ ಆರಕ್ಕೆ ಬಿಸಿ ಇರ್ತಾವ. ಅದು ಆರದೊಳಗೆ ಇದು ಟೊಮೆಟೊ ಮೆಣ್ಸಿನ್ಕಾಯಿನೂ ಆರಕ್ಕಿಡ್ಬೇಕು. ಒಂದು ಚಮಚ ಜೀರಿಗೆ, ಒಂದು ಚಮಚ ಉಪ್ಪು, ಸ್ವಲ್ಪ ಕೊತ್ತಂಬರಿ, ಒಂದು ನಾಲ್ಕು ಬೆಳ್ಳುಳ್ಳಿ ಹಾಕಿ ಒಳಕಲ್ಲಾಗ ಚೆಂದಾಗಿ ಜಜ್ಬೇಕು ಸಣ್ಣಕ್ಕೆ. ಟೊಮೆಟೊ ಬದ್ನಿಕಾಯಿನೂ ಮಿಕ್ಸ್ ಮಾಡಿ ಜಜ್ಬೇಕು, ಮಿಕ್ಸ್ ಆಗ್ಬೇಕು. ಒಂದು ಬಟ್ಲಿಗೆ ತಕ್ಕೊಂಡು ಹೆಚ್ಚಿಟ್ಟದ ಈರುಳ್ಳಿ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಬೇಕು ಅದಕ್ಕೆ. ನೋಡಿರಿ, ಬದ್ನಿಕಾಯಿ ಚಟ್ನಿ ರೊಟ್ಟಿ ಜೊತೆ ಮಸ್ತ್ ಇರ್ತೈತಿ.